KARKALA ತುಳುನಾಡಿನಲ್ಲಿರುವ ಪ್ರತಿಯೊಂದು ಸ್ಥಳಗಳಿಗೆ ತನ್ನದೇ ಆದ ಒಂದು ಇತಿಹಾಸವಿದೆ. ಆಯಾಯ ಸ್ಥಳಗಳಲ್ಲಿ ವಿವಿಧ ವೈಶಿಷ್ಟ್ಯಪೂರ್ಣ ಆಚರಣೆಗಳು, ಸಂಪ್ರದಾಯಗಳು ಮತ್ತು ಪೂಜೆ ಪುರಸ್ಕಾರಗಳು ತಲೆತಲಾಂತರದಿಂದ ನಡೆದುಕೊಂಡು ಬಂದಿವೆ. ಇಂದು ಹಲವು ಧಾರ್ಮಿಕ ಕ್ಷೇತ್ರಗಳು ಪ್ರಸಿದ್ಧಿಯನ್ನ ಕಂಡಿದ್ರೆ, ಇನ್ನು ಕೆಲವು ಅಳಿವಿನಂಚನ ತಲುಪುತ್ತಿದೆ. ಇನ್ನೇನು ಇತಿಹಾಸದ ಪುಟ ಸೇರಲಿದೆ ಎನ್ನುವಷ್ಟರಲ್ಲಿ ಜೀರ್ಣೋದ್ಧಾರದ ಹಾದಿ ತುಳಿದ ಪಳ್ಳಿ ಬ್ರಹ್ಮದೇವರ ಗುಡಿ ಇಂದು ಭಕ್ತಾದಿಗಳನ್ನ ತನ್ನ ಹತ್ರ ಕರೆಯುತ್ತಿದೆ.
200 ವರ್ಷದ ಇತಿಹಾಸ ಉಂಡು ನೆಕ್. ಈ ಬ್ರಹ್ಮ ದೇವಸ್ಥಾನ ಸಾಧಾರಣ ರಕ್ತೇಶ್ವರಿ, ನಂದಿ, ವ್ಯಾಘ್ರಚಾಮುಂಡಿ, ಕ್ಷೇತ್ರಪಾಲಕ ಬೇತೆ ಬೇತೆ ದೂರದಾಗಲ ಬರ್ಪೇರು. ನೆಟ್ಟೆ ನೆರೆಕೆರೆ ತಗಲಿಗಳು ಗೊತ್ತಿದ್ದು ಪಕ್ಕ ವರ್ಷ ವರ್ಷಲ ಮುಲು ಒಂಜಿ ಕುಂಟಾಡಿಗೆ ಪೋನಾಗಲ ಮುಲ್ತು ಕುಂಟಾಡಿದ ಪೂಜಾ ಒಡ್ಡಲ ಒಂಜಿ ಕೋಲ ಒಡ್ಡಲ ಮುಲ್ತದ್ದು ಪ್ರಸಾದ ಪೋಪುಂಡು. ಅಥವಾ ನೆರೆಕರೆ ಟೆನ್ಷನ್ ಎಡ್ಡೆ ಕೆಲಸ ಅಂಡಲ ಇಡೀ ಬತ್ತದ ಕೈ ಮುಗ್ಗಿದು ಪೋಪೇರು. ತಾಯಿನಾಗ ದೇವೇರ್ನ ಒಂಜಿ ಈ ಗ್ರಾಮದ ಶಕ್ತಿಯುತವಾದ ಒಂದು ಬ್ರಹ್ಮೇರು.
ಈ ದೇವಳದಲ್ಲಿ ಸಾಹಸಿಗರಿಗೆ ಮಾತ್ರ ದೇವರ ದರ್ಶನ ಪಡೆಯಬಹುದು. ಕಾರಣ, ಈ ದೇಗುಲ ಇರುವುದು 10 ಎಕರೆ ವಿಸ್ತೀರ್ಣದ ಬೆಟ್ಟದ ನಡುವೆ ಇರುವ ಸುಮಾರು 300 ಅಡಿ ಎತ್ತರದ ಬಂಡೆಕಲ್ಲಿನಲ್ಲಿ. ಈ ಬಂಡೆಯನ್ನು ಹತ್ತಿದ್ರೆ ದೇವರ ದರ್ಶನದ ಜೊತೆ ಪ್ರಕೃತಿಯ ಸೊಬಗನ್ನು ಸವಿಯುವ ಅವಕಾಶ ಪ್ರಾಪ್ತವಾಗುತ್ತದೆ. ಮುಂದೊಂದು ದಿನ ಇದು ಪ್ರವಾಸಿಗರ ಆಕರ್ಷಣೆಯ ಕೇಂದ್ರವಾಗುವ ಸಾಧ್ಯತೆಯೂ ಇದೆ. ರಂಗನಪಲ್ಕೆಯಿಂದ 3.5 ಕಿಲೋಮೀಟರ್ ಅಥವಾ ಪಳ್ಳಿಕಂಬಳಗದ್ದೆಯಿಂದ 1 ಕಿಲೋಮೀಟರ್, KARKALAದಿಂದ ಸುಮಾರು 12 ಕಿಲೋಮೀಟರ್ ದೂರದಲ್ಲಿರುವ ಕಲ್ಲುಗಳಿಂದ ಆವೃತವಾಗಿರುವ ಈ ಬೆಟ್ಟದ ನಡುವೆ ಇರುವ ಬೃಹದಾಕಾರದ ಬಂಡೆಯಲ್ಲಿ ದೇಗುಲವಿದೆ. ಈ ಬಂಡೆಯ ಮೇಲೆ ನಿಧಾನವಾಗಿ ಸಾಗಿಸಿದ ಬೃಹತ್ ಗಾತ್ರದ ಗುಹೆಯಾಕಾರದ ಮಾಟೆಯೊಂದಿದೆ. ಈ ಮಾಟೆಯು ಸುರಂಗಾಕಾರದಲ್ಲಿದ್ದು ಒಂದೆಡೆಯಿಂದ ಇನ್ನೊಂದೆಡೆಗೆ ಪ್ರಾಣಿಗಳು ಸಂಚರಿಸಬಹುದಾದ ಅವಕಾಶವಿದೆ. ಇದೀಗ ಸ್ಥಳೀಯರು ದನಗಳು ಈ ಗುಹೆಯೊಳಗೆ ಪ್ರವೇಶ ಮಾಡದಂತೆ, ಯಾವುದೇ ರೀತಿಯ ಅಪಾಯ ಎದುರಾಗದಂತೆ ಕಲ್ಲುಗಳನ್ನು ಅಳವಡಿಸಿ ತಡೆಯನ್ನ ಹಾಕಿದ್ದಾರೆ.
ಅಲ್ಲಿ ಮುಲ್ಪ ಒಂಜಿ ಗುಹೆ ಉಂಡು. ಗುಹೆ ಪಣ್ಣಾಗ ದುಮ್ಮದ ದೇವರೆಗ್ಲ ಒಂಜಿ ರಕ್ಷಣೆಗೆ ಕೈ ಮುಗ್ಗಿರಂದು ಕುಲ್ದಿಪ್ಪರ್ಲೇವು ಅಥವಾ ಒಂಜಿ ತನ್ಕ್ಲೆಗ್ ಯುದ್ಧದ ಟೈಮ್ ಒಂಜಿ ರಕ್ಷಣೆಗೋಸ್ಕರ ಅದು ಒಂಜಿ ಅಡುಗು ತಾಣಲ ಆದಿಪ್ಪರ್ಲ ಯಾವ್ದು ಸಾಧಾರಣ ಒಂಜಿ 50 100 200 ಜನ ಕುಲ್ಲುನಾತಿ ಉಲಯ ಗುಹೆ ಉಂಡು. ದಯನಾಗ ನೆಟ್ಟೆಲ್ಲ ಓಪನ್ ಉಂಡು, ಅಲ್ಪಲ ಪೋಪುನ ವ್ಯವಸ್ಥೆ ಉಂಡು. ಅಂಚಾದ್ ಪೂರ ಈ ಕೊಡೀ ಕಡೆ ಒಂಚಿಡ್ದಲ ಬತ್ತಂಡಲ ಮೂಲು ಎತ್ತರಡು ಕುಲ್ಲು ಉಂತುನಾಗ ತೋಜಂಡು ಉಂಟುನಾಗ ಅದಾಗ ಅಗಲ ರಕ್ಷಣೆಗೋಸ್ಕರ ಉಲಾಪೋದು ಕುಲ್ಲುಂಡು ದಾಲ ಆವನ್ ಉಂಪುನು ಎನ್ನ ದುಮ್ಮದ ಒಂಜಿ ಅಭಿಪ್ರಾಯದ ಗುಹೆ ಆದಿಪ್ಪರೆ ಯಾವ ಉಂಡು.
ದೇವಳದ ಬಲಪಾರ್ಶ್ವದ ಇಳಿಜಾರಿನಲ್ಲಿ ಬಂಡೆಯಲ್ಲಿ ಕೊರೆದಾಕಾರದಲ್ಲಿ ಸಣ್ಣ ಬಾವಿ ಇದೆ.
ಇಂತಹ ಬೇಸಿಗೆಯಲ್ಲಿಯೂ ಕೂಡ ಈ ಬಾವಿಯಲ್ಲಿ ಆರದ ಒಸರಿದೆ. ಹತ್ತಿರದಲ್ಲಿರುವ ಕಂಬಳ ಗದ್ದೆಯಲ್ಲಿ ಸಂಪ್ರದಾಯ ಪ್ರಕಾರ ಡಿಸೆಂಬರ್ ತಿಂಗಳಿನಲ್ಲಿ ಕಂಬಳ ಕ್ರೀಡೆ ಕೂಡ ನಡೆಯುತ್ತದೆ. ಈ ಸಂದರ್ಭದಲ್ಲಿ ಬಾವಿಯ ನೀರು ಹಳಸಿ ಕೆಸರಾಗುವುದು ಇಲ್ಲಿ ಉಲ್ಲೇಖನೀಯ. ಅಲ್ಲದೆ ಇಲ್ಲಿರುವ ಧಾರ್ಮಿಕ ನಂಬಿಕೆಗೆ ಇದು ಪುಷ್ಟಿ ನೀಡಿದೆ.
ಅಂಚನೆ ಮೂಲು ಮುಟ್ಟಳ್ಳ ಒಂಜಿ ದೇವೆರ್ನ ಉಗ್ಗೆಲುಂಡು ಮೆರ್ನ ದಾಯನಾಗ ಕಂಬಲೋಡು ಕಮಲ ಆನಾಗ ಮೂಲು ಕೆಸರ್ದ ನೀರು ಮಿತ್ತು ಬರ್ಪುಂಡು ದುಮ್ಮದ ಕಾಲೋಡು ಮುಲ್ಪನೆ ಉಂಡು ನೆತ್ತ ಕೈತಾಲಡೆ. ಅಂಚ ಪ್ರತಿ ಒಂಜಿ ನೆಕ್ ಭಟ್ರೆ ಪ್ರತಿ ಸಂಕ್ರಾಂತಿ ಸಂಕ್ರಾಂತಿ ಬತ್ತದ ಪೂಜೆ ಮಲ್ಪೇರು. ಅಂಚನೆ ಬೊಕ್ಕ ವರ್ಷಗೊರ ಮುಲ್ಲು ಪೇರ್ಲ ಪೇರಡ್ಡೆ ಅಂತ ಪಣದು ಒಂದು ಮಲ್ಪೇರು. ಮತ್ತೆ ಬೇರೆ ಬತ್ತನಗಲೆಲ್ಲ ಕಮ್ಮಿ ಆತುಜಿ. ಅವನು ಅವು ವರ್ಷ ವರ್ಷ ಬಟ್ಟೆನ ಅಥವಾ ಒಂಜಿ ಅರಣಂಜಿ ಆಸೆ ಅಂಚದ ಮಲ್ತೊಂದೇ ಉಳ್ಳೇರು.
ಬಂಡೆ ಮೇಲಿದ್ದ ಗಿಡಗಂಟಿಗಳನ್ನು ಕಡಿದು ಸಣ್ಣ ಮಟ್ಟಿನ ದೇವಳದ ಜೀರ್ಣೋದ್ಧಾರ ಕಾರ್ಯ ನಡೆದಿದೆ. ಪಳ್ಳಿ ಪೆಜಕೊಡಂಗೆ ಮನೆತನದ ನೇತೃತ್ವದಲ್ಲಿ ಕಾಲಕಾಲಕ್ಕೆ ಪೂಜಾ ವಿಧಿವಿಧಾನಗಳು ನಡೆಯುತ್ತಿದೆ. ಇಲ್ಲಿಗೆ ಸಂಪರ್ಕಿಸಲು ಪಳ್ಳಿ ಶ್ರೀ ಮಹಾಲಿಂಗೇಶ್ವರ ದೇವಳದಿಂದ ಕಲ್ಲಾಪು ಮಾರ್ಗವಾಗಿ ರಸ್ತೆಯು ನಿರ್ಮಾಣ ಹಂತದಲ್ಲಿದ್ದು, ಈ ಪ್ರಕ್ರಿಯೆ ಸಾಕಾರಗೊಂಡಲ್ಲಿ ತಾಲೂಕಿನ ಅತ್ಯಾಕರ್ಷಕ ಸ್ಥಳವಾಗಿ ಕಲ್ಲೆಚ್ಚಿ ಪ್ರಸಿದ್ಧಿಯನ್ನ ಪಡೆಯಬಹುದು ಎನ್ನುವುದನ್ನ ಅಲ್ಲಗಳೆಯುವಂತಿಲ್ಲ.
ನಾಗಬ್ರಹ್ಮೇರು ಅಂಚ ಒಂಜಿ ಇತಿಹಾಸ ಉಂಡು. ದಾನಾಗ ನೆಟ್ಟ ಮೂಲ ಪ್ರತಿಷ್ಠಾಪನ ಕೊಡಾರ ಪ್ರತಿಷ್ಠಾಪನ ಪನ್ನ ಆನಾಗ ನಾಗ ಅಶ್ಲೇಷ ಬಲಿಯಾಂಡ್ ಅಶ್ಲೇಷ ಬಲಿಯಾನಾಗ ಅವು ಎಂಗಲು ಜೀರ್ಣೋದ್ಧಾರ ನಲ್ಲ ಒಂಜಿ ವ್ಯವಸ್ಥಿತವಾದ ನಲ್ಲ ಒಂಜಿ ಅಭಿವೃದ್ಧಿ ಹೆಚ್ಚಿಗೆ ರೀತಿಯ ಮಲ್ಪುಗ ಪಣ್ಣಾಗ ದೇವಿರ್ ಪಂಡೇರು. ದಾನಾಗ ಮೂಲ ಸ್ಥಿತಿ ಎಂಚುಂಡು ಅಂಚನೆ ಇಪ್ಪಡು ಪಂದು ಆರ್ನ ಒಂಜಿ ಒಂದು ಬಯಕೆ ದೇವೇರ್ ನಾಗದೇವೇರ್ನ ಒಂಜಿ ಒಂದು ನುಡಿಯಾಂಡ್. ನನ್ನೆಲ್ಲ ಈ ದೇವಸ್ಥಾನ ವೃದ್ಧಿ ಆಡು ಹೆಚ್ಚಿನ ರೀತಿ ಪ್ರವಾಸಿಗರು ಬರಾಡು ಆ ಆ ಭಕ್ತರ್ನ ಹೆಚ್ಚಿನ ಸಂಖ್ಯೆ ನಲ್ಲ ಜಾಸ್ತಿ ಜಾಸ್ತಿ ಆನಾಗಲ್ಲ ಒಂಜಿ ಊರುಡು ಇಂಚಿನ ಒಂಜಿ ಕ್ಷೇತ್ರ ಉಂಡು ಬಂದು ಜನಕ್ಲೆಗಳ ಪ್ರಚಾರ ಅವಡ್ ಪನ್ಪುನ ಎಂಕಲೆಲ್ಲ ಉದ್ದೇಶ. ನಮ್ಮ KARLA ಚಾನಲ್ದಾಗ್ಲೆಗಳ ನನ್ನ ಹೃದಯಪೂರ್ವಕವಾಯಿನ ಒಂಜಿ ಧನ್ಯವಾದ ಯಾನ್ ಪನ್ಪೆ. ದಯನಾಗ ಇಂಚಿನ ಕ್ಷೇತ್ರ ನಾಡೊಂದು ಬೋಧರತ ಅವು ಎಂಕಲ್ನ ಈ ಪರಿಸರದಾಗಲ ಒಂಜಿ ಹೆಮ್ಮೆಯ ವಿಷಯ. ಇಂಚಿನ ಇಂಚಿನ ಘಟನೆ ಉಂಡು ಅವೇನು ಪೂರ ಮೇಲಕ್ಕೆ ಪಾಡ್ದು ನೆನಪು ಮಲ್ತದು ವಿಷಯಲು ಪಂಡಾರೆ. ದಾನಾಗ ಈ ಎತ್ತರಗ್ ಬರ್ಪುನಂಚಿನ ಆತತ್ ಮಲ್ಲ ಕಲ್ಲುಲ ಒರಿಯರ್ನ ಪುಗ್ಗೆಲಡು ಬರ್ಪುನನ್ನಾಗ ಅವು ದೇವೆರ್ನ ಒಂಜಿ ಮಹಿಮೆ ಪನೋಡು.